ಓಕೆ, ಇವಾಗ ನಾವು ವಾಕಿಂಗ್ ಮುಗಿಸಿ ಇವಾಗ ವಾಕಿಂಗ್ ಸ್ಟಾರ್ಟ್ ಮಾಡಿದ್ದೀವಿ.
ವಾಕಿಂಗ್ ಅಲ್ಲ, ರನ್ನಿಂಗ್.
ರನ್ನಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಆಯಿತು, ಒಂದು ಆಲ್ಮೋಸ್ಟ್ 8-9 ದಿನ ಆಯಿತು ವಾಕಿಂಗ್ ಸ್ಟಾರ್ಟ್ ಮಾಡಿ.
10 ದಿನ,
ಸೊ ವ್ಲಾಗ್ ಮಾಡಿರಲಿಲ್ಲ, ಇವತ್ತು ವ್ಲಾಗ್ ಮಾಡಬೇಕು ಅನಿಸ್ತು, ಅದಕ್ಕೆ ಮಾಡಿದ್ವಿ.
10 ದಿನದಿಂದ ವ್ಲಾಗ್ ಮಾಡಿರೋದಲ್ಲ, ನಾವು ವಾಕಿಂಗ್ ಸ್ಟಾರ್ಟ್ ಮಾಡಿ ಆಯ್ತು 10 ದಿನ.
ಅಲ್ಲ ಅಲ್ಲ, ಇದು ವಾಕಿಂಗ್,
ಏನಂದರೆ ವ್ಲಾಗಲ್ಲಿ ನಾವು ತೋರಿಸಿರ್ಲಿಲ್ಲ ಅಷ್ಟೇ. ಇವಾಗ ಸ್ಯಾಟರ್ಡೆ, ಸೊ ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಕೂತ್ಕೊಂಡಿದ್ದೀವಿ.
ಅದಕ್ಕೆ ಒಂದು ವ್ಲಾಗ್ ಮಾಡೋಣ ಅಂತ ಮಾಡಿದ್ವಿ. ಓಕೆ, ಇವಾಗ ಮನೆ ಹತ್ರ ಹೋಗ್ಬೇಕು. ಮನೆ ಹತ್ರ ಹೋಗ್ಬಿಟ್ಟು ತೋರಿಸ್ತೀವಿ ನಿಮಗೆ. ಅದೇ ಮೋಲ್ಡ್ ಹಾಕಿದ್ರಲ್ಲ, ಸೊ ಅದೆಲ್ಲ ತೋರಿಸ್ತೀವಿ. ತೋರಿಸ್ಬಿಟ್ಟು ಮತ್ತೆ ನೋಡೋಣ ಏನಾಗುತ್ತೆ ಏನು ಅಂದ್ಬಿಟ್ಟು. ನಾವು ಇವಾಗ ಎಲ್ಲಿದ್ದೀವಿ? ಫುಲ್ಲು ಟಾಪಲ್ಲಿ ಇದ್ದೀವಿ,
ಎಲ್ಲಿದ್ದೀವಿ? ನಮ್ಮ ಮನೆಯ ಟೆರೆಸ್ ಇದೇ ಟೆರೆಸ್ ನೋಡಿ,
ಫುಲ್ಲು ಟಾಪ್. ನೋಡಿ, ನಿನ್ನೆ ಇದಾಕಿದ್ರಲ್ಲ, ಮೋಲ್ಡ್ ಹಾಕಿದ್ರಲ್ಲ, ಸೊ ಇದು ಓಪನ್ ಇರುತ್ತೆ, ಇದು ಓಪನ್ ಬರುತ್ತೆ.
ಮೋಲ್ಡ್. ಸೊ ಒಂದೇ ದಿನಕ್ಕೆ ಹೆಂಗ್ ಕಚ್ಕೊಂಡ್ಬಿಡುತ್ತೆ ನೋಡು. ಇದು ರೂಫ್ ಟಾಪ್
ಇದು ರೂಫ್ ಟಾಪ್.
ಓಪನ್ ಇದು. ಸೊ ಸನ್ ಬೀಳಿ ಅಂದ್ರೆ ಬೆಳಕೆಲ್ಲ ನೀಟಾಗಿ ಸ್ಟೆಪ್ಸ್ ಎಲ್ಲ ಇರುತ್ತಲ್ಲ, ಸೊ ಅಲ್ಲಿಗೆ ಬೀಳಿ ಮನೆ ತುಂಬಾ ಹರಡ್ಕೊಳ್ಳುತ್ತೆ ಅಂತ ಬಿಡಿಸಿದ್ದೀವಿ. ಸೊ ನೋಡಿ, ಅಂದ್ರೆ ಇಲ್ಲಿ ಇನ್ನೊಂದಷ್ಟು ಪ್ಲಾನ್ಸ್ಗಳಿದಾವೆ. ಇಲ್ಲಿ ಅದೇ ನಾವಿಲ್ಲಿಗೆ ಬಂದ್ಮೇಲೆ ಮಾಡ್ತೀವಿ ಇದೆಲ್ಲ.
ಇದೆಲ್ಲ ಆಮೇಲೆ ಇಲ್ಲಿಗೆ ಬಂದ್ಮೇಲೆ ಮಾಡ್ಕೊಳ್ಳೋದು.
ಅಂದ್ರೆ ಒಂದಷ್ಟು ಏನು ಬರ್ಡೇ ಸೆಲೆಬ್ರೇಟ್ ಮಾಡೋದಕ್ಕಾಗ್ಲಿ ಅಥವಾ ಕುತ್ಕೊಂಡು ಫ್ಯಾಮಿಲಿ ಎಲ್ಲ ಮಾತಾಡೋದಕ್ಕಾಗ್ಲಿ ಒಂದು ಗೂಡ್ ಥರ ಮಾಡಬೇಕು ನೀಟಾಗಿ. ಸೊ ಒಂದು ಪ್ಲ್ಯಾನ್ ಮಾಡಿದೀವಿ, ಪ್ಲ್ಯಾನ್ ಪ್ರಕಾರ ಮಾಡ್ತೀವಿ. ನೋಡಿ ಆ ಕಡೆ ಬಂದ್ಬಿಟ್ಟು
ನಡಿ ಹಂಗೆ, ಪರವಾಗಿಲ್ಲ ನಡಿಯ ಗುರು.
ನೀರು ಕಣೋ, ನೀರು ಚಳಿ ಬೇರೆ, ಏನ್ ಗಾಳಿ ಇದೆ ಅಂದ್ರೆ ಇಲ್ಲಿ ನಮ್ಮ ಏರಿಯಾ.
ಮೇಲ್ಗಡೆ ಫುಲ್ ಗಾಳಿ.
ಸೊ ಇಲ್ಲಿ ಒಂಚೂರು ಮುಂದೆ ಹೋದ್ರೆ ಆ ಕಡೆನೆ ಫಾರೆಸ್ಟ್. ಸೊ ಅದರಿಂದ ನಮಗೆ ಒಳ್ಳೆ ಗಾಳಿ ಬರುತ್ತೆ.
ಹೌದು.
ನೋಡಿ ಈ ಕಡೆ ಒಲೆ, ಹಳ್ಳಿ ಸೈಡಲ್ಲೆಲ್ಲ ಇರುತ್ತೆ ಗೊತ್ತಾ. ಸೊ ಅಮ್ಮ ವ್ಲಾಗ್ ಮಾಡ್ಬೇಕಾರಾಗಿರ್ಬೋದು, ಮತ್ತೆ ಕುಕ್ಕಿಂಗ್ ವಿಡಿಯೋಸ್ ಮಾಡೋದಕ್ಕೆ ನಾವೇ ಆಗಲಿ, ಅಥವಾ ಅಮ್ಮ ಏನಾದ್ರು ರೆಸಿಪಿ ತೋರ್ಸೋದಾಗ್ಲಿ, ಇಲ್ಲಿ ಹಳ್ಳಿ ಥರ ಮಾಡಿ ಒಲೆ ಅದರಲ್ಲಿ ನಿಮಗೆ ತೋರ್ಸೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಹಾಂ, ಟಾಟಾ ಟಾಟಾ.
ಸೊ ಏನಂದ್ರೆ ಇದೇ ನಮ್ಮ ಪ್ಲ್ಯಾನ್ ಇದ್ದಿದ್ದು. ನೀಟಾಗಿ ಒಂದು ಮನೆ ಅಂತ ಆದ್ರೆ, ನಾವು ಅನ್ಕೊಂಡಂಗೆ ದೊಡ್ಡ ಮನೆ ಅಂತ ಆದ್ರೆ,
ನಮ್ಮ ಕನಸು ಇದು, ನಮ್ಮ ಕನಸು ಅಂದರೆ ಯಪ್ಪ
ಸೊ ಇಲ್ಲಿ ನೀಟಾಗಿ ವ್ಲಾಗ್ಸ್ ಮಾಡೋಣ. ನೀಟಾಗಿ ವ್ಲಾಗ್ ಮಾಡೋದಕ್ಕೆ ಹೆಂಗ್ ಬೇಕೋ ಆ ಥರ ಅಂದ್ರೆ ಚೆನ್ನಾಗಿ ತಗೊಂಡೋಗ್ಬೋದು ವ್ಲಾಗ್ಸ್ನೆಲ್ಲ. ಸೊ ಅದಕ್ಕೋಸ್ಕರ ಅಷ್ಟೇ ನಮಗೆ ಮೇಯ್ನು ವ್ಲಾಗ್ಗೆ ಚೆನ್ನಾಗಿ ಬರಬೇಕು ಕಂಟೆಂಟ್ಸು. ಸೊ ಅದಕ್ಕೋಸ್ಕರನೇ ಮನೆನೂ ಎಷ್ಟು ಚೆನ್ನಾಗಿರುತ್ತೋ ದೊಡ್ಡದಾಗಿ, ಮತ್ತೆ ಮನೆ ಏನಂತಾರೆ ಒಂದು ನೋಡೋದಕ್ಕೆ ಇವಾಗ ನಿಮ್ಗೂ ಖುಷಿ ಆಗಬೇಕು.
ಖುಷಿ ಆಗಬೇಕು.
ಸೊ ಅದಕ್ಕೋಸ್ಕರ
ಅಬ್ಬಾ ಎಷ್ಟು ಚೆನ್ನಾಗಿದೆ ನೋಡಿ, ಈ ಥರ ನಾವು ಇಟ್ಕೋಬೇಕು, ಹಿಂಗೆ ನಾವು ಮಾಡಬೇಕು ಅಂತ ಅನಿಸ್ಬೇಕು ಒಬ್ರಿಗೆ.
ಸೊ ಆ ಥರ ಅಷ್ಟೆ. ಸೊ ಅದಕ್ಕೋಸ್ಕರ
ಸೊ ನೋಡಿ, ಈಗ ನಮ್ಮ ಲೇಔಟ್ ಇದು. ಇದು ನಮ್ಮ ಲೇಔಟಲ್ಲಿ ನೋಡಿ, ಅಲ್ಲೆಲ್ಲ ಮನೆಗಳು ಫುಲ್ಲು. ಇಲ್ಲ ಅಂದರೂ ಇಲ್ಲೊಂದು 15 ಮನೆಗಳು ಆಗ್ತಿದಾವೆ. ಆ ಕಡೆ ಒಂದು 7, ಈ ಕಡೆ ಒಂದು 3, ಈ ಕಡೆ ಒಂದು, ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ಆ ಕಡೆ ಒಂದು 2 ಎಕ್ಸ್ಟ್ರಾ.
ಅಲ್ಲಿ ಎಲ್ಲ ಇಲ್ಲಿ ತೋರಿಸ್ತೀನಿ ನೋಡ.
ನೋಡಿ ಅಲ್ಲಿ ಇದು ಸೈಟ್ಗಳೆಲ್ಲ ಮಾಡ್ತಿದ್ದಾರೆ. ಮತ್ತು ಅಲ್ಲೇ ಮೇಯ್ನ್ ರೋಡ್ ಎಲ್ಲ ಅಲ್ಲೇ ಬರುತ್ತೆ ನೋಡಿ. ಅಲ್ಲಿ ಅಲ್ಲಿ ಹೋಗ್ತಿದೆ ನೋಡಿ ಗಾಡಿ.
ಅಂದರೆ ನಮಗೆ ಟೆರೇಸ್ ಮಾತ್ರ ಸಕ್ಕತ್ತಾಗಿ ಇನ್ಮೇಲೆ ಇಲ್ಲಿಂದ ವೀಡಿಯೋ ನೀರೇ ಆಗೋಯ್ತು ಫುಲ್ಲು. ಏನಂದರೆ ಒಳ್ಳೆ ಇದು ರೀಲ್ಸು ಅದು ಇದು ಮತ್ತು ವ್ಲಾಗ್ಸ್ಗೆಲ್ಲ ಇಲ್ಲಿ ಚೆನ್ನಾಗಿರುತ್ತೆ ಇನ್ಮೇಲೆ.
ಓಕೆ, ಇದು ಫುಲ್ಲು ಲಾಂಗ್ ಆಯಿತು ವಿಡಿಯೋ, ನೋಡಿ ಖುಷಿ ಪಡಿ. ಇನ್ನು ನೆಕ್ಸ್ಟ್ ನಾವು ಮನೇಲಿ ಸಿಗ್ತೀವಿ ನಿಮಗೆ. ಮುಖ ನೋಡಿ ಮೊಳ ಹಾಕಬೇಡ,
ಗುಣ ನೋಡಿ ಅಳಿಯಮ್ಮ ಏನಂತಾರೆ ಅಲ್ಲ ಕಣ, ಏನು ಸಬ್ಸ್ಕ್ರೈಬರ್ಸ್ ನೋಡಿ ವಿಡಿಯೋ ನೋಡಬೇಡಿ, ಎಲ್ಲ ನೋಡಿ ಸಬ್ಸ್ಕ್ರೈಬ್ ಮಾಡಿ.
ಮಾತಾಡು, ನೀನು ಮಾತಾಡೋದಕ್ಕೇನೆ.
ತುಂಬ ಜನ ಏನಾಗ್ಬಿಟ್ಟೈತೆ ಅಂದರೆ ಸಬ್ಸ್ಕ್ರೈಬರ್ಸ್ ನೋಡ್ತಾರೆ ಫಸ್ಟು, ಆಮೇಲೆ ಸಬ್ಸ್ಕ್ರೈಬ್ ಆಗಬೇಕು, ಆ ವಿಡಿಯೋ ನೋಡಬೇಕು ಅಂತ ಇದು ಮಾಡ್ತಾರೆ. ನೀವು ನೋಡಿ ವಿಡಿಯೋ ನೋಡಿ ಒಂದೊಂದೇ ಸಬ್ಸ್ಕ್ರೈಬ್ ಮಾಡಿದ್ರೇ ನಮಗೆ ನಾವು ದೊಡ್ಡ ಯೂಟ್ಯೂಬರ್ಸ್ ಆಗಕ್ಕೆ ಸಾಧ್ಯ ಅಲ್ಲೇನಪ್ಪ? ಸೊ ಈಗಷ್ಟೇ ನಾವು ಏನು ಅಂದ್ಕೊಂಡ್ವಿ, ವಾಕ್ ಮುಗಿಸ್ಕೊಂಡು ಇವತ್ತು ಸಂಡೇ, ಸೊ ಸಂಡೇನೂ ವಾಕ್ ಹೋಗ್ತೀವಿ ನಾವು. ಏನಂದರೆ ವಾಕ್ ಮುಗಿಸ್ಕೊಂಡು ಅಲ್ಲಿ ನಾವು ಇಡ್ಲಿ ತಿನ್ನಕ್ಕೆ ಹೋಗ್ತೀವಲ್ಲ, ಸೊ ಅಲ್ಲಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಒಂದು ಕಾಲ್ ಬಂತು, ಕಾಲ್ ಬಂದು ಎಲ್ಲ ಮರ್ತಿಸ್ಬಿಡ್ತು. ಈಗ ಸದ್ಯಕ್ಕೆ ಅಮ್ಮ ಅವ್ರಿಗೆ ಅಲ್ಲಿ ಪಾರ್ಕ್ ಹತ್ರ ಇದು ಮಾಡ್ತಿದ್ರು ಏನೋ ಚಿಪ್ಸು, ಅದನ್ನು ತಗೊಂಡು ಶಾವಿಗೆ ಆಮೇಲೆ ಇಡ್ಲಿ ಎಲ್ಲ ಅಮ್ಮ ಅವರ ಡ್ಯಾಡಿಗೆ ತಂದ್ವಿ,
ಸೊ ಎಲ್ಲ ತಿಂದ್ಬಿಟ್ಟವ್ರೆ.
ತಿಂದರು. ಇದು ಇವಾಗ ನವೀನ ಬರ್ತಿದ್ದಾನೆ, ರೀಲ್ಸ್ ಅಪ್ಲೋಡ್ ಮಾಡೋಕ್ಕಾಗಿರ್ಲಿಲ್ಲ.
ರೀಲ್ಸು ಅಷ್ಟೇ, ಎಷ್ಟು 3-4 ದಿನ ಆಯ್ತು ಅಪ್ಲೋಡ್ ಮಾಡಿ.
ಏನಾಗುತ್ತೆ ಅಂದರೆ ನಮಗೆ ಆಗದೆ ಅದು. ಇವಾಗ ನಾವಿಬ್ಬರೇ ಇರ್ತೀವಿ, ಡ್ಯಾಡಿ ಅಮ್ಮಂಗಂತೂ ವೀಡಿಯೋ ಮಾಡೋಕ್ಕಾಗಲ್ಲ, ಅವ್ರಿಗೆ ಬರಲ್ಲ. ಸೊ ಏನಾಗುತ್ತೆ ಅಂದರೆ ಇವಾಗ ಅವಂದು ನಾನು ವೀಡಿಯೋ ಮಾಡಬೇಕು, ನಂದು ಅವ್ನು ವೀಡಿಯೋ ಮಾಡಬೇಕು. ಸೊ ಈ ಥರ ನವೀನ ಅದಕ್ಕೆ ಪಾಪ ಅವನು ನಮಗೋಸ್ಕರನೇ ಓಡ್ ಬಂದ್ಬಿಡ್ತಾನೆ, ಇನ್ಮೇಲೆ ರೀಲ್ಸು ಎಲ್ಲ ನೀಟಾಗಿ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು. ಈಗ ನೋಡಿ ವ್ಲಾಗ್ ಒಂದು ಮಾಡ್ಕೊಬೋದು, ಅಂದರೆ ಎಲ್ಲರನ್ನೂ ಮಾತಾಡ್ತಾರೆ, ಎಲ್ಲರನ್ನೂ ತೋರಿಸ್ಕೊಂಡು ವ್ಲಾಗ್ ಮಾಡ್ಕೊಂಬಿಡ್ಬೋದು. ಅದೇ ರೀಲ್ಸ್ ಅಂತ ಬಂದಾಗ ಈಗ ಯಾರನ್ನೋ ಒಬ್ರು ಬೇಕು, ನಾವಿಬ್ಬರು ಸೇರಿ ಒಂದು ರೀಲ್ಸ್ ಮಾಡ್ತೀವಿ ಅಂದಾಗ ವೀಡಿಯೋ ಕ್ಯಾಪ್ಚರ್ ಮಾಡೋದಕ್ಕೆ ಯಾರನ್ನೋ ಒಬ್ರು ಬೇಕಾಗುತ್ತೆ. ಅದಕ್ಕೋಸ್ಕರ ರೀಲ್ಸ್ ನಾವು ಕೆಲವು ಟೈಮಲ್ಲಿ ಅಪ್ಲೋಡ್ ಮಾಡೋಕ್ಕಾಗಲ್ಲ ಅಷ್ಟೇ, ಬಟ್ ರೆಗ್ಯುಲರಾಗಿ ಇರುತ್ತೆ.
ಓಕೆ, ಇನ್ನು ಅವನು ನವೀನ ಬರ್ತಾನೆ, ಅವಾಗ ಅಲ್ಲಿ ಅವನ್ನ ಕರ್ಕೊಂಬರಕ್ಕೆ ಹೋಗ್ತೀವಲ್ಲ, ಅವನು ಹೆಂಗೆ ಬರ್ತಾನೆ, ಯಾವ ಥರ ಕಳ್ಳನ್ ಥರ ಬರ್ತಾನೆ ತೋರಿಸ್ತೀವಿ, ನೋಡ್ತಾ ಇರಿ.
ಅಲ್ಲಿ ಹೋಗ್ಬೇಕು.
ನೋಡಿ ನಮ್ಮ ನವೀನ ಪೆದ್ದ.
ಬೆಳಿಗ್ಗೆ ನೀರು ಹಾಕಿದಾರಲ್ಲ. ಹಾಯ್, ಹಲೋ, ನಮಸ್ಕಾರ, welcome to.
AV vlogs.
AV vlogs. ಇವಾಗ
ಏನು ಅಂದ್ರೆ
ಯಾರ ಮನೇಲಿ ಬಿರಿಯಾನಿ ಮಾಡ್ತಾರೆ, ಸ್ಮೆಲ್ ಗಮ್ ಅಂತ ಐತೆ.
ಸ್ಮೆಲ್ ಗಮ್ ಅಂತೈತೆ.
ಬಂದಿರೋ ಕೆಲಸ ನೋಡಲಿ.
ಇವತ್ತು ಸಂಡೇ ಆಗಿರೋದ್ರಿಂದ
ಸೊ ಎಂಟ್ರಿ. ಸೊ ಕಾರ್ ತೊಳಿಬೇಕಿತ್ತು, ಅದಕ್ಕೆ ಬಂದ್ವಿ ನಾವು. ಕಾರ್ ತೊಳಿಯೋಣ ಅಂದ್ಬಿಟ್ಟು ಫುಲ್ಲು ಗಲೀಜಾಗಿದೆ ಕಾರು.
ನೋಡಿ ಗುರುಜಿ, ಪ್ಲಾಸ್ಟಿಂಗ್ ಇಲ್ಲ ಆಗೈತೆ.
ನವೀನ ನೋಡಿರ್ಲಿಲ್ಲ ಪ್ಲಾಸ್ಟಿಂಗ್ ಆಗಿರೋದು, ಮತ್ತೆ ಮೇಲ್ಗಡೆ ಇದು ಲಾಸ್ಟ್ ಫ್ಲೋರ್ ಕಂಪ್ಲೀಟ್ ಆಗಿರೋದು ನೋಡಿರ್ಲಿಲ್ಲ ಅವನು.
ಅದೇ ಒಂದು ವರ್ಷ ಆಗಿತ್ತು.
ಏ ನೋಡಿರ್ಲಿಲ್ಲ, ಎಲ್ಲಿ ನೋಡಿದ್ದೆ ಗುರುಜಿ ನೀನು?
ಓಕೆ, ಇವಾಗ ನಾವು ಮೇಲ್ಗಡೆ ಹೋಗಿ
15 ಡೇಸ್ ಮುಂಚೆ ಬಂದಿಲ್ಲ.
ಅಲ್ಲ, ಅದೇ ಬಂದಿದ್ದೆ, ಆದರೆ ಕಂಪ್ಲೀಟ್.
ನೋಡ್ಕೊಂಡು ಸಿಗ್ತೀವಿ ನಿಮಗೆ.
ಇಲ್ಲೆಲ್ಲ ಆಗಿರೋ ನೋಡಿಲ್ಲ.
ಹಾಂ, ಮತ್ತೆ
ಇದಕ್ಕೇನು ಹೇಳ್ತೀಯಾ?
ಹೇಳು. ಓಕೆ, ಈಗ ಕಾರು ವಾಷಿಂಗ್ ನಡೀತಾ ಇದೆ. ಏನ ಬೇಡ, ಏನ್ ಮಾಡಕ್ ಹೋದೆ?
ಹಾಂ, ಶೆಕೆ ಬಿಸಿಲು, ಅದಕ್ಕೆ ಇಲ್ಲಿ ಬಂದೆ.
ಫುಲ್ ನೀಟಾಗಿ ನೋಡಿ ಎಷ್ಟು ಚೆನ್ನಾಗಿ ಆಗ್ತಿದೆ ಈಗ ಕಾರು. ಫುಲ್ಲು ಮಳೆ ಫುಲ್ಲು. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತೈತೆ ಕರೆ ಹೆಂಗೆ. ಅಲ್ಲಿ ಆ ಮನೇಲಿ ಕರೆ ಕೂತು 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 ಧೂಳು ಹಂಗಾಗಿದೆ. ನನಗೆ ಆಗ್ತಲ್ಲ ಗುರುಜಿ, ನಿಂಗೆ ನಾಚಿಕೆ ಮಾನ ಮರ್ಯಾದೆ ಐತಾ ಗುರುಜಿ?
ಕಣ್ಣಿಗೆ ಕಂಗಡ ಪಂಗಡಲೇ ಪಂಗಡ ಪಂಗಡಲೇ.
ಬತ್ತೀನಿ ನೆಕ್ಸ್ಟ್ ನಾನು ಮಾಡ್ತೀನಿ, ವೆಯ್ಟ್ ಮಾಡ್ತಾ ಇರು.
ಬೇಡ ಬೇಡ, ಹಾಕ್ಬೇಡ.
ಸುಂದರಿ ಸುಂದರಿ ಸುರ ಸುಂದರಿ ಸುಂದರಿನ್ನ ಸುಂದರ ಮೊರೆಯೋಸಿ ತೋರುವೆಯ, ಆ ಥರ ಆಗಿದೆ ಈಗ.
ತೋರ್ತಿದ್ದಾಳೆ ನೋಡ.
ಏನ್ ಬ್ಯೂಟಿಫುಲ್ ಆಗಿದೆ ನೋಡಿ ಕಾರು. ಏನ್ ಗುರುಜಿ?
ಇದನ್ನ ಇಬ್ರು ಹಿಂಡ್ಬೇಕಂತೆ.
ಅಯ್ಯೋ
ಅಯ್ಯೋ, ಇದೇ ಬೆಡ್ಶೀಟಾ?
ಅಯ್ಯಪ್ಪ, ಅವನು ಹಂಗೆ ಅವನ್ ಕೆಲಸ ಮಾಡೋದಲ್ದೆ ಇನ್ನೊಬ್ರು ಮಾಡ್ಬಿಡ್ಬೇಕು ಆ ಕಡೆ.
ಶಾಂಪುದು ಅಲ್ಲಿಂದ ತಂದ 1 ಕಿಲೋಮೀಟರ್ ಅದು ನೀನು ನೋಡು, ನೊರೆ ಬತ್ತ ಆಕೆ ಅವನ ಕೈ ಇಲ್ವಾ?
ಆ ಅದೇ ಶಾಂಪು, ಅದೇ ಅವನ ಕೈಗೆ ಹಾಕಿ ನೊರೆ ಬರುತ್ತಾ ಅಂತ ಟೆಸ್ಟ್ ಮಾಡೋರೆ.
ಶಾಂಪು ಇಲ್ಲ.
ಅಲ್ಲೇ ಐತೆ, ಕೊಡೋಣ ಹೊಸ.
ಅದು ಯಾರ್ದೋ ಬೇರೆಯವ್ರ ಮನೆಯಿಂದ ಇಸ್ಕೊಂತೀನಿ, ಆ ತಾತ ಕೊಟ್ಟಿದ್ದು.
ತಾತ ಅವನ ಮೊನ್ನೆ ತಾತ ಕೊಟ್ಟಿದ್ದು ಅದು. ಇದು ಏನದು ಏರ್ ಟ್ರೀಟ್ಮೆಂಟ್ ಶಾಂಪು.
ಈ ಮರಗಳಿರೋದ್ರಿಂದ ನಮಗೆ ಫುಲ್ ತಣ್ಣ ಗಾಳಿ ಎಲ್ಲ.
ತಂಪು.
ಅದಕ್ಕೋಸ್ಕರನೇ ಈ ಏರಿಯಾ ತುಂಬ ಇಷ್ಟ ಆಗುತ್ತೆ ನಮಗೆ. ಎಲ್ಲಿ ನೋಡಿದ್ರು ಗ್ರೀನರಿ.
ಇದೇನು ನಿಮ್ದು?
ಸೊ ಅದಕ್ಕೆ ನಾವು ಎಲ್ಲೂ ಮರ ಕಟ್ ಮಾಡಿಸ್ಲಿಲ್ಲ, ಅಕ್ಕಪಕ್ಕ ಇರಲಿ ಅಂತ.
ಸಬಾಷ್.
ನಮ್ಮ ಕಾರ್ನ ಕಚ್ಚಿ ಕಚ್ಚಿ ಇಟ್ಬಿಟ್ರು ಹುಡುಗರು.
ಏಯ್ ಏಯ್ ಬೈಲಿ. ಓಕೆ, ಇಲ್ಲಿ ನೋಡಿ ಟೈಲ್ಸಲ್ಲಿ ನಾನು ಕಾಣಿಸ್ತೀನಿ ಬ್ಲರ್ ಆಗಿ. ಓಕೆ, ಈಗ ಬಂದ ತಕ್ಷಣ ನಾವು ಮಲಗಿದ್ವಿ.
ಒನ್ವರ್ ಶಿಖಾವತ್ ಸಿಂಗ್ ನೇನ್ ఇక్కడ దమ్ముంటే పట్టుకో.
ದమ్ముంಟೆ ಪట్టుకోರ ಶಿಖಾವತ್ ಶಿಖಾವತ್
ಶಿಖಾವತ್ ಅಲ್ಲ, ಶಿಖಾವತ್
ಶಿಖಾವತ್ತೆ ದಮ್ಮಿದ್ರೆ ಇಟ್ಕೊಳ್ಳ ಶಿಖಾವತ್.
ಶಿಖಾವತ್
ಏನ್ನ
పట్టుకుంటే వదిలేస్తా సిండికేట్.
ಸಿಂಡಿಕೇಟ್.
ಇಟ್ಕೊಂಡ್ರೆ ಬಿಟ್ಕೊಟ್ಟು ಹೋಗ್ತೀನಿ ಸಿಂಡಿಕೇಟ್.
ಓಕೆ, ಏನಂದರೆ ಅಲ್ಲೆಲ್ಲ ಮುಗಿಸ್ಕೊಂಡ್ ಬಂದ್ವಿ. ಬಂದ ತಕ್ಷಣ ಒಳ್ಳೆ ನಿದ್ದೆ ಆಗೋಯ್ತು. ನಿದ್ದೆ ಮಾಡ್ಬಿಟ್ವಿ, ಮೂರು ಜನನು ಮಲಗ್ಬಿಟ್ವಿ. ಸೊ ಈಗ ಅಮ್ಮವರೆಲ್ಲ ಬಂದಿದ್ದಾರೆ. ಈಗ ರೀಲ್ಸ್ ಮಾಡೋಕ್ಕೆ ಅಂತ ಆಚೆ ಬಂದ್ವಿ.
ತುಂಬಾ ಕ್ರೌಡ್ ಇದೆ ಇಲ್ಲಿ.
ಹಾಂ, ಅದರಿಂದ ಸ್ವಲ್ಪ ವ್ಲಾಗ್ ಮಾಡ್ಕೊತ ಇದೀವಿ. ಒಳಗಡೆ ಅಮ್ಮ ಅವ್ರು ಏನು ಮಾಡ್ತಿದ್ದಾರೆ ತೋರಿಸ್ತೀವಿ ಬನ್ನಿ. ನಾವು ಬರೋದನ್ನೇ ಕಾಯ್ತಾ ಹೆಂಗ್ ಕೂತಿದ್ದಾನೆ ನೋಡಿ, ಬಾಲ ಅಳ್ಳಾಡ್ಸ್ಕೊಂಡು ನಮ್ಮನ್ನು ನೋಡೋಷ್ಟು ಕಾಲೇ ನೋಡ್ತಾ ಇದ್ ಬರೀ ಸುಂದರ. ಅಯ್ಯೋ, ಅಟ್ಯಾಕಿಂಗ್ ಮೋಡು. ಅಮ್ಮ, ಏನಕ್ಕಮ್ಮ ಇದೆಲ್ಲ ಮಾಡ್ಕೊಂಡು ರೆಡಿ ಮಾಡ್ತಾ ಇದೀಯಾ ಅಂದರೆ, ಬಿರಿಯಾನಿ ನಮ್ಮ ಮನೇಲಿ ಇವತ್ತು ಸಂಡೇ ಆದ ಸ್ಪೆಷಲ್
ಸಂಡೇ ಸ್ಪೆಷಲ್ ನಾಟುಕೋಳಿ ಬಿರಿಯಾನಿ.
ಆಟುಕೋಡಿ ಬಿರಿಯಾನಿ.
ಬಿರಿಯಾನಿ ಮಾಡ್ತಾ ಇದ್ದೀನಿ.
ಅದೇ ಯಾವ ಬಿರಿಯಾನಿ, ಯಾವ ಸ್ಟೈಲ್ ಬಿರಿಯಾನಿ?
ಮಾಮೂಲಿ ನಾಟಿ ನಾಟಿ ಸ್ಟೈಲ್.
ನಾಟಿ ಸ್ಟೈಲ್ ಬಿರಿಯಾನಿ ನನಗಂತೂ ಸಖತ್ತು ಇಷ್ಟ. ನಮ್ಮ ಮನೇಲಿ ಗ್ರೀನ್ ಅಂದರೆ ನಾಟಿ ಸ್ಟೈಲ್ ಅಂದರೆ ಗ್ರೀನು ನನಗೆ ತುಂಬ ಇಷ್ಟ.
ನನಗೂ ನಾಟಿನೇ ಇಷ್ಟ.
ಹೌದಾ?
ಎಸ್.
ನಿಂಗೆ?
ನನಗೆ ಕೋಟಿ ಇಷ್ಟ, ಕೋಟಿ ಸ್ಟೈಲ್.
ಹೇಳು, ನಿಜ ಹೇಳು, ನಿಜ ಹೇಳು. ಮತ್ತು ಯಾವ್ದು ಇಷ್ಟ?
ಇಲ್ಲ, ನಂಗೂ ನಾಟಿ ಸ್ಟೈಲ್. ಅತ್ತೆ ಮಾಡೋದೇ ಇಷ್ಟ ನನಗೆ, ಅತ್ತೆ ಮಾಡೋದೇ ಇಷ್ಟ.
ಡ್ಯಾಡಿ, ನಿಂಗೆ ಯಾವ್ದು ಇಷ್ಟ?
ನಾವು ಕೇಳಿ
ಅಲ್ರಿ, ನಾಟಿ ಸ್ಟೈಲ್ ಬಿರಿಯಾನಿ ಇಷ್ಟನಾ, ಮುಸ್ಲಿಂ ಸ್ಟೈಲ್ ಬಿರಿಯಾನಿ ಇಷ್ಟನಾ, ಇಲ್ಲ ಅಂದರೆ ಹೈದರಾಬಾದಿ ಸ್ಟೈಲ್ ಇಷ್ಟನಾ, ಯಾವ ಸ್ಟೈಲ್ ಇಷ್ಟ? ಆಲ್ಮೋಸ್ಟ್ ನಮ್ಮ ಮಂಡ್ಯ ಮೈಸೂರು ಕಡೆ ಇರೋರು ನಮ್ಗೆಲ್ಲರಿಗೂ ನಾಟಿ ಸ್ಟೈಲೇ ಇಷ್ಟ ಆಗುತ್ತೆ. ಮತ್ತು ಬೆಂಗಳೂರು, ನಮ್ಮ ಬೆಂಗಳೂರು, ಮಂಡ್ಯ, ಮೈಸೂರು ಏನಂತೀಯ? ಶಿರಾ ಕಡೆನೂ ನಾಟಿನೇನಾ? ಸೊ ತುಮಕೂರು ಈ ಕಡೆನೂ ಅದೇ. ಸೊ ಓಕೆ, ಈಗ ಹೆಂಡ್ತಿಗೆ ಗಂಡ ಹೆಲ್ಪ್ ಮಾಡೋದು ನೋಡು ಅಬ್ಬಾ. ಓಕೆ, ನಾವು ಅಮ್ಮಂಗೆ ಒಬ್ರಿಗೆ ಮಾಡೋಕ್ಕೆ ಬಿಡಲ್ಲ ನಮ್ಮ ಡ್ಯಾಡಿ. ಸೊ ಓಕೆ, ಈಗ ಮುಗಿಸ್ಬಿಟ್ಟು ನೆಕ್ಸ್ಟ್ ನೋಡೋಣ ಏನಾಗುತ್ತೆ ಏನು.
ಬನ್ವರ್ ಶಿಕಾವತ್ ಸಿಂಗ್ ಇಕ್ಕಡ.
ಮತ್ತು ಬೋರ್ಡ್ ಆಗು. ಓಕೆ, ವೇಣು ಈಗ ಓವರ್ ಆ್ಯಕ್ಟಿಂಗ್ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾನೆ. ಬಾಯ್ ಬಾಯ್.
ಓಕೆ, ನಿನ್ನೆ ವಿಡಿಯೋ ಎಂಡ್ ಮಾಡೋಕ್ಕಾಗಿರಲಿಲ್ಲ, ಸೊ ಅದಕ್ಕೋಸ್ಕರ ವಿಡಿಯೋ ಎಂಡ್ ಮಾಡೋಣ ಅಂತ ಬಂದ್ವಿ.
ಈಗ ನಾನು ಒಂದು ಸ್ವಲ್ಪ ಹೊತ್ತಾಯ್ತಿದ್ದು, ಕಣ್ಣು ಅಲರ್ಜಿ ಥರ ಆಗಿದೆ ನೋಡಿ, ಅದಕ್ಕೆ ಸ್ವಲ್ಪ
ಹಾಂ, ಸೊ ನೆನ್ನೆ ಬೇಗ ಮಲ್ಕೊಂಬಿಟ್ವಿ ನಾವು. ಸೊ ಅದಕ್ಕೋಸ್ಕರ ವೀಡಿಯೋ ಎಂಡ್ ಮಾಡೋಣ ಅಂದ್ಕೊಂಡು ಶೂಟಿಂಗ್ ಆದ ತಕ್ಷಣ ಒಂದು ಶೂಟಿಂಗ್ ಮಾಡ್ತಾಯಿದ್ವಿ ನಾವು. ಸೊ ಅದಾದ ತಕ್ಷಣ ಮಲ್ಕೊಂಬಿಟ್ವಿ.
ಬೇಗ ಅಂದರೆ ಅದೇ 1:30.
ಓಕೆ, ಇವತ್ತಿನ ವ್ಲಾಗು ಇಷ್ಟೇ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಂದರೆ 6-8 ತಿಂಗಳು ಒಂದು ವರ್ಷ ಆಗ್ತೈತೆ 24,000 ಆಗಿ. ಸೊ 25,000 ಆಗ್ತಾಯಿಲ್ಲ.
ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಕೊಡಿ, ಜಾಸ್ತಿ ಜಾಸ್ತಿ ಸಪೋರ್ಟ್ ಕೊಡಿ.
ಸೊ ನಿಮ್ಮ ಸಪೋರ್ಟು,
ಇನ್ನು ಮುಂದೆ ನಮಗೆ ಜಾಸ್ತಿ ಸಪೋರ್ಟ್ ಬೇಕಾಗುತ್ತೆ. ಓಕೆ,
ಸೊ ಸಪೋರ್ಟ್ ಮಾಡಿ ತುಂಬ. ಏನೋ 25K ಈ ತಿಂಗಳಲ್ಲಿ ಮಾಡಿಸಿ ಆದರೆ. ಸೊ ಓಕೆ, ಇವಾಗ ನಾವು ವಾಕ್ ಹೋಗಬೇಕು. ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಸಿಗ್ತೀವಿ. ಸೊ ಅಲ್ಲಿವರೆಗೂ ಎಲ್ಲರಿಗೂ bye bye, take care, love you all.
bye bye, take care, love you all.